First category, best program of the year in Kannada.
Check.
Best program of the year in Kannada ಈ ಪ್ರಶಸ್ತಿ ಯಾರಿಗೆ ಸಲ್ಲುತ್ತೆ ಅನ್ನೋದನ್ನ ರಿಷಬ್ ಶೆಟ್ಟಿ ಸರ್ ಅನೌನ್ಸ್ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. T N I T Best Program of the Year, The Leader, News First.
News ಫಸ್ಟ್ನ the leader ಕಾರ್ಯಕ್ರಮಕ್ಕೆ ಪ್ರಶಸ್ತಿ ಸಿಗ್ತಾ ಇದೆ. Best program of the year in Kannada goes to The Leader, News First Kannada. ಈ ವಾಹಿನಿಯ the leader ಕಾರ್ಯಕ್ರಮಕ್ಕೆ best program of the year ಪ್ರಶಸ್ತಿ ಸಲ್ತಾ ಇದೆ. ಸರ್, ದಯವಿಟ್ಟು ಇಲ್ಲೇ ಇರಬೇಕು.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತೆ ಪ್ರಶಸ್ತಿ ಸ್ವೀಕಾರ ಮಾಡಿರ್ತಕ್ಕ ಮಾಡೋಕ್ಕೆ ಬಂದಿರತಕ್ಕಂಥ ಕನ್ನಡ ನ್ಯೂಸ್ ಚಾನಲ್ಸ್ನ ಜರ್ನಲಿಸ್ಟ್ಗಳು ಮತ್ತೆ ಟೆಕ್ನಿಕಲ್ ಟೀಮ್, ಪ್ರೊಡಕ್ಷನ್ ಟೀಮ್ ಎಲ್ಲರಿಗೂ ಆ, ನಾನು ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಮಾಡ್ತಾ, ಮತ್ತೆ ಇದೇ ಮೊದಲನೇ ಬಾರಿಗೆ ಸೌತ್ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರನ್ನ ಗುರುತಿಸಿ ಈ ಪ್ರಶಸ್ತಿ ಕೊಡ್ತಿರೋದು ನಿಜವಾಗಲೂ ಸಂತೋಷದ ವಿಚಾರ. I congratulate all the journalist who have come all the way from different parts of South India. I appreciate your participation. ಈ ಪ್ರಶಸ್ತಿ ನನಗೆ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದ್ರೆ ನಾನು ಯಾವತ್ತೂ ಆ್ಯಂಕರ್ ಮಾಡಿದವನಲ್ಲ. ನಾನು ಇಪ್ಪತ್ತೈದು ವರ್ಷ ಪತ್ರಕರ್ತನಾಗಿ ಬೇರೆ ಬೇರೆ ಚಾನೆಲ್ಗಳನ್ನ ಮುನ್ನಡೆಸಿದ್ದೀನಿ. ಆದರೆ the leader ಅಂತ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದಾಗ ಪ್ರತಿಯೊಬ್ಬರು ನಮ್ಮ ಟೀಮಲ್ಲಿ ಬಂದು ನೀವೇ ಆ್ಯಂಕರಿಂಗ್ ಮಾಡಬೇಕು ಅಂತ. ನಾನು ನೂರಾರು ಜನ ಆ್ಯಂಕರ್ಗಳನ್ನ ತಯಾರು ಮಾಡಿದ್ದೀನಿ ಸರ್, ಯಾವತ್ತೂ ಆ್ಯಂಕರ್ ಮಾಡಿರಲಿಲ್ಲ. ಬಟ್ ಆ್ಯಂಕರಿಂಗ್ ಮಾಡಬೇಕು ಅಂದಾಗ ಸ್ವಲ್ಪ ಕಷ್ಟ ಅನ್ನಿಸ್ತು ಆ್ಯಕ್ಚುಲಿ. ಯಾಕಂದರೆ ಟ್ರೈನಿಂಗ್ ಕೊಡೋದು ಈಸಿ, ಅದನ್ನೇ ಕ್ಯಾಮ್ರಾ ಮುಂದ್ಗಡೆ ಮಾಡೋದು ಕಷ್ಟ ಅಂತ ಅನ್ಸುತ್ತೆ. ಸೊ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ಮತ್ತು ಸಂತೋಷದ ವಿಚಾರ ಏನಂತಂದರೆ, ಮೂರು ತಿಂಗಳು ಈ ಕಾರ್ಯಕ್ರಮ ಕನ್ನಡ ಮೀಡಿಯಾದಲ್ಲಿ ನಂಬರ್ ಒನ್ ಕಾರ್ಯಕ್ರಮ ಆಗಿ ಹೊರಹೊಮ್ಮಿದೆ. ಸೊ ಅದು ನಿಜವಾಗ್ಲೂ ಇಡೀ ಟೀಮ್ಗೆ, ಯಾರ್ಯಾರು ಕೆಲಸ ಮಾಡಿದ್ದಾರೆ ದ ಲೀಡರ್ಗೆ, ಇಡೀ ಟೀಮ್ಗೆ ಸಲ್ಲಬೇಕಾದಂಥ ಪ್ರಶಸ್ತಿ ಇದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಈ ಪ್ರಶಸ್ತಿ ರಿಷಬ್ ಶೆಟ್ಟಿ ಅವರಿಂದ ತಗೊಂಡಿರೋದು ನಿಜವಾಗ್ಲೂ ಸಂತೋಷ. ಬೆಸ್ಟ್ ಆಕ್ಟರ್ ಅವಾರ್ಡ್ ಅವ್ರಿಗೆ ಸಿಕ್ಕಿದೆ. ಸೊ ಬೆಸ್ಟ್ ಆಕ್ಟರ್ ಇಂದ ಲೀಡರ್ ಪ್ರಶಸ್ತಿ ನಾನು ಸ್ವೀಕಾರ ಮಾಡ್ತಿರೋದು ನಿಜವಾಗ್ಲೂ ನನಗೆ ಹೆಮ್ಮೆಯ ವಿಚಾರ. Thank you very much sir, thank you.
Thank you, thank you so much sir.
ಮತ್ತೆ ಇನ್ನೊಂದು ವಿಚಾರ, ರಘು ಭಟ್ ಅವರು ಪ್ರತಿ ವರ್ಷ ಅತ್ಯುತ್ತಮವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅವರಿಗೆ ಮತ್ತೆ ಅವರ ತಂಡಕ್ಕೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. Thank you.
Thank you, thank you so much sir. Once again heartly congratulations.
And the next award is for Best Reporter in Malayalam. Best Reporter in Malayalam male. ಈ ಪ್ರಶಸ್ತಿಯನ್ನ ಘೋಷಿಸಬೇಕು ಅಂತ ಹೇಳಿ ರಿಷಬ್ ಶೆಟ್ಟಿ ಸರ್ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ.
Best reporter male Sreejith M, Amrutha T V.
Thank you sir. Two words from you.
An auspicious uh, day because you know in Malayalam today is Chingam the Kollavarsham, the Malayalam calendar, new year is starting today and the new era. And I am received this award from uh, Rishab Shetty is an electrifying actor. I have seen his uh, cinema. Actually, it has gone uh, not only in Kannada, the whole industry get the momentum because of that electric, electrifying effect. I'm truly humbled, and my colleagues are with me, Mister Kannan, who is uh, the best uh, for uh, nomination for editing, and uh, Binu is there. So in, uh, on behalf of Amrita Television, uh, it's uh, always mentioned focus uh, the Menma and Nanma. That means goodness and quality. We already focus, we always focused on that our beloved Amma, Mata Amritanandamayi, Sri Mata Amritanandamayi Devi always propagate that initiative through that channel. So it's, uh, we are truly humbled by this uh, award. It's not an, only an award, it's a reflection of uh, the Kannada people's care and concerns towards Malayalam industry. Thank you very much.
Thank you, thank you so much sir. Congratulations. ಇದೀಗ ರಿಷಬ್ ಸರ್, ದೊಡ್ಡ ಅವಾರ್ಡನ್ನು ಪಡೆದಿದ್ದೀರಾ, ಕರ್ನಾಟಕಕ್ಕೆ ಮತ್ತೊಂದು ಗರಿಯನ್ನ ಸೇರಿಸಿದ್ದೀರಾ. ನಮ್ಮ T N I T media awards ಬಗ್ಗೆ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿದ್ದಾರೆ, ಅವರಿಗೆ ನಿಮ್ಮ ಕಡೆಯಿಂದ best wishes please.
Thank you ಎಲ್ರಿಗೂ. ಮಾಧ್ಯಮ ಅನ್ನೋದು ತುಂಬ ಒಂದು ಜವಾಬ್ದಾರಿಯಿಂದ ಇರುವಂತಹ ಒಂದು ದೇಶದಲ್ಲಿ, ನಮ್ಮ ಸಂವಿಧಾನದಲ್ಲಿ, ಸಮಾಜದಲ್ಲಿ ಒಂದು ಬಹುಮುಖ್ಯವಾದಂಥ ಒಂದು ಅಂಗ. ತುಂಬ ಜವಾಬ್ದಾರಿಗಳಿರುತ್ತೆ ನಿಮಗೆ. ಆ ಜವಾಬ್ದಾರಿಯ ಜೊತೆಗೆ ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಸಾವಿರಾರು ಚಾನಲ್ಗಳಾಗ್ಬೋದು, ಪತ್ರಿಕೆ ಆಗ್ಬೋದು, ಸೋಷಿಯಲ್ ಮೀಡಿಯಾ ಆಗ್ಬೋದು, ಸೊ ಆನ್ಲೈನ್ ಪೋರ್ಟಲ್ಸ್ಗಳಾಗ್ಬೋದು, ಇವೆಲ್ಲವನ್ನ ಮೀರಿ ಇವತ್ತು ಒಂದು ಸುದ್ದಿಯನ್ನು ಜನರಿಗೆ ತಲುಪಿಸುವಂಥ ಕಾಂಪಿಟೇಷನು ಕೂಡ ಇರುತ್ತೆ. ಅಂಥ ನಿಟ್ಟಲ್ಲಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ಜವಾಬ್ದಾರಿಯನ್ನು ಮರೀದೆ ಜನರಿಗೆ ಒಳ್ಳೆ ಸುದ್ದಿಯನ್ನು ತಲುಪಿಸ್ತಾ, ಸಮಾಜದಲ್ಲಿರುವಂತಹ ನ್ಯಾಯ ಅನ್ಯಾಯಗಳಾಗ್ಬೋದು, ಸತ್ಯ ಅಸತ್ಯತೆಗಳಿರ್ಬೋದು, ಎಲ್ಲವನ್ನ ಜನರಿಗೆ ತಲುಪಿಸ್ತಾ ನಿಮಗೆ ಒಂದು ಸಮಯದ ಬೌಂಡ್ರಿ ಇರಲ್ಲ, ಅದು ಹಗಲು ರಾತ್ರಿ ಅಂತಿರಲ್ಲ. ಬ್ರೇಕಿಂಗ್ ನ್ಯೂಸ್ ಅದು ಎಷ್ಟೊತ್ತಿಗೆ ಬೇಕಾದ್ರೂ ಆಗ್ಬೋದು. ಸೊ ಎಲ್ಲಿ ಬ್ರೇಕ್ ಆದ್ರೂ ಫಸ್ಟ್ ಇರಬೇಕಾಗಿರೋದು ನೀವು ಅಂತ ಒಂದು ಸಿಚುವೇಶನಲ್ಲಿ ಕೆಲಸ ಮಾಡ್ತಿರ್ತೀರ. ಮಾಧ್ಯಮದವ್ರಿಗೆ ಕೆಲವರು ನೆಗೆಟಿವ್ ಆಗು ಕೂಡ ಮಾತಾಡ್ತಿರ್ತಾರೆ, ತೋರಿಸಿದ್ದನ್ನು ತೋರಿಸ್ತಾರೆ, ತುಂಬ ಎಕ್ಸಾಗ್ರೇಟ್ ಮಾಡ್ತಾರೆ. ಆದರೆ ಮಾಧ್ಯಮದಲ್ಲಿ ಇವತ್ತು ಜನರು ಯಾವಾಗಲೂ ಹೇಳ್ತಾ ಇರ್ತೀವಿ, ಜನ ಎಷ್ಟು ಬ್ಯುಸಿ ಇದ್ದಾರೆ ಅಂತಂದರೆ ಹೆಚ್ಚು ಸಮಯ ಅವರು ಫೋನಲ್ಲೇ ಕಳೀತಾ ಇರ್ತಾರೆ. ಎಲ್ಲರದ್ದು ಸ್ಕ್ರೀನ್ ಟೈಮ್ ನೀವೇ ಚೆಕ್ ಮಾಡ್ಕೊಂಡ್ರೆ ಇರುತ್ತೆ, ಮೋಸ್ಟ್ಲಿ ಒಂದು ಫೋರ್ ಫೈವ್ ಅವರ್ಸ್ ಇರುತ್ತೆ. ಅಂಥದ್ರಲ್ಲಿ ಅವರಿಗೆ ಸುದ್ದಿಯನ್ನು ತಲುಪಿಸ್ಬೇಕು, ಸಮಾಜದಲ್ಲಿ ಒಳ್ಳೆಯ ಕೆಲಸಗಳಿಗೆ ಅಥವಾ ಜನರಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ನಿಂತು ಜನರಿಗೆ ನ್ಯಾಯ ಸಲ್ಲಿಸುವಂಥದ್ದು ಅಥವಾ ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದಾಗ್ಬೋದು, ಎಲ್ಲ ವಿಚಾರವನ್ನು ಅವರಿಗೆ ತಲುಪಿಸೋ ನಿಟ್ಟಲ್ಲಿ ಅದ್ಭುತ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಅಂಥ ಮಾಧ್ಯಮದವ್ರಿಗೆ ಹೇಳಕ್ಕೆ ಹೊರಟ್ರೆ ಇನ್ನೂ ತುಂಬ ದೊಡ್ಡ ಲಿಸ್ಟ್ ಇದೆ. ಅಂಥ ಮಾಧ್ಯಮದವ್ರಿಗೆ T N I T ಅವರು ಇಡೀ ಸೌತ್ ಇಂಡಿಯಾದಲ್ಲಿರುವಂಥ ಎಲ್ಲ ಮಾಧ್ಯಮದವರಿಗೆ ಒಂದು ಪ್ರಶಸ್ತಿಯ ಪ್ರದಾನ ಮಾಡುವಂಥ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದೀರಾ. ಮೊದಲನೇದಾಗಿ ಅವರಿಗೆ ನಾನು ಬೆಸ್ಟ್ ವಿಶಸ್ಗಳನ್ನು ತಿಳಿಸ್ತೀನಿ. ಒಂದು ಅದ್ಭುತ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಕಮಿಟ್ ಆಗಿರಲಿಲ್ಲ, ಬರೋಕ್ಕಾಗಲ್ಲ ಅಂತ ಹೇಳಿದ್ದೆ. ಯಾಕಂದರೆ ಇದೇ ಸಮಯಕ್ಕೆ ನಾನು ಇನ್ನೊಂದು ಕಾರ್ಯಕ್ರಮ ಒಪ್ಕೊಂಡಿದ್ದೆ. ಸೊ ಮತ್ತೆ ಒಂದಷ್ಟು ಜನ ಸ್ನೇಹಿತರು ಕೇಳಿದ್ರು, ಇಲ್ಲ ಒಂದು ಐದು ನಿಮಿಷ ಹಿಂಗೆ ಬಂದೋಗಿ ಅಂತ ಅಂದ್ಕೊಂಡು. ನಾನು ಬಿಡು ಇಲ್ಲ ಅಂತಂದ್ರು ಯಾಕೆ ಬಂದೆ ಅಂತಂದರೆ, ನನ್ನ ಜೀವನದಲ್ಲಿ ಮಾಧ್ಯಮ ಮತ್ತು ನನ್ನ ಸುಮಾರಷ್ಟು ಜನ ಮಾಧ್ಯಮದ ಸ್ನೇಹಿತರುಗಳು, ಇದು ನಾನು ಇಂಡಸ್ಟ್ರಿಗೆ ಬಂದಾಗಿಂದ ನನ್ನ ರಿಕ್ಕಿ ಸಿನಿಮಾದಿಂದ ಶುರುವಾಗಿ ಇವತ್ತಿನವರೆಗೆ ಜರ್ನಿಯಲ್ಲಿ ನಮ್ಮೆಲ್ಲ ಸಿನಿಮಾವನ್ನು ಜನರು ತಲುಪಿಸೋದ್ರಲ್ಲಿ ನಿಮ್ಮ ಒಂದು ಸಹಾಯ ಆಗ್ಬೋದು, ಬೆಂಬಲ ಆಗ್ಬೋದು, ತುಂಬ ದೊಡ್ಡದಾಗಿದೆ. ಹಾಗಾಗಿ ನಿಮಗೆ ನಾನು ಕೃತಜ್ಞತೆಯಿಂದ ಇದ್ದೀನಿ, ಒಂದು ಋಣ ಇದೆ ನನಗೆ. ಹಾಗಾಗಿ ನನಗೆ ಮಾಧ್ಯಮದವರು ಒಂದು ಕಾರ್ಯಕ್ರಮ ಅಂತ ಅಂದ ತಕ್ಷಣ ಒಂದು ಐದು ನಿಮಿಷ ಹತ್ತು ನಿಮಿಷ ಒಂದು ಹೋಗಿ ಬರಬೇಕು ಅಂತ ಅಂದ್ಕೊಂಡು ನನ್ನ ಟೀಮ್ ಜೊತೆಗೂ ನಾನು ಅದನ್ನು ಹೇಳ್ತಾ ಇದ್ದೆ, ಹೇಗಾದರೂ ಮಾಡಿ ಟೈಮ್ ಆಗುತ್ತಾ ನೋಡಿ ಒಂದು ಹೋಗಿ ಬರೋಣ ಅಂತ ಅಂದ್ಕೊಂಡು. ಕೊನೆಗೂ ನನಗೆ ಬರುವಂಥ ಒಂದು ಅವಕಾಶ ಸಿಕ್ತು. ಪಾರ್ಟಿಸಿಪೇಟ್ ಮಾಡಿರುವಂಥ ಎಲ್ರಿಗೂ ಆಲ್ the best. ಅದರಲ್ಲೂ ನಮ್ಮದೊಂದು ಸ್ವಲ್ಪ ಎಕ್ಸ್ಟ್ರಾ ಇದಿರುತ್ತೆ, ಕನ್ನಡದ ಮಾಧ್ಯಮದವ್ರಿಗೂ ಸ್ವಲ್ಪ ಜಾಸ್ತಿ ಪ್ರಶಸ್ತಿ ಬರುತ್ತೆ ಅಂತ ಫಸ್ಟ್ ಪ್ರೈಸು ನ್ಯೂಸ್ ಫಸ್ಟ್ ಅವ್ರಿಗೆ ಕೊಡೋ ಥರದ ಒಂದು ಅಪಾರ್ಚುನಿಟಿ ಸಿಕ್ತು ನನಗೆ. ಇನ್ನು ಹೆಚ್ಚೆಚ್ಚು ನಮ್ಮ ಮಾಧ್ಯಮದವರು ಸುಮಾರಷ್ಟು ಗೆಲ್ಲಿ, ಅದೇ ಥರದಲ್ಲಿ ಅದ್ಭುತ ಕೆಲಸಗಳನ್ನ ಮಾಡ್ತಿರುವಂಥ ಮಾಧ್ಯಮದ ರಿಪೋರ್ಟರ್ಸ್ಗಳಾಗ್ಬೋದು, ಕಾರ್ಯಕ್ರಮಗಳಾಗ್ಬೋದು, ಚಾನಲ್ಸ್ ಆಗ್ಬೋದು, ಗೆದ್ದವ್ರಿಗೆ, ಪಾರ್ಟಿಸಿಪೇಟ್ ಮಾಡಿದವ್ರಿಗೆ, ನೆರವೇರಿದಂಥ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ best wishes. Thank you so much. Thank you.
Thank you sir, thank you so much. ಅಲ್ಲೇ ಇರಬೇಕು. ಇದೀಗ ರಿಷಬ್ ಶೆಟ್ಟಿ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ the new Indian times ಇದರ ಸಿಇಒ ಆಗಿರುವ ರಘು ಭಟ್ ಅವರು, ಅದೇ ರೀತಿಯಾಗಿ ಶ್ರೀಮತಿ ಸುಗುಣ ರಘು ಭಟ್ ಅವರಲ್ಲಿ ವಿನಂತಿಸ್ತಾ ಇದ್ದೀನಿ. T N I T South Indian Media Awards twenty twenty four ಪರವಾಗಿ ನಮ್ಮೆಲ್ಲರ ಪ್ರೀತಿಯ ರಿಷಬ್ ಶೆಟ್ಟಿ ಅವರಿಗೆ ಒಂದು ಪುಟ್ಟ ಗೌರವ ಸಮರ್ಪಣೆ. Thank you. Thank you so much, sir. Once again, thank you so much.